ಕೋತಿ ಬತ್ತ ಹೊಲಲ್ಲಿ ನೀನು ಹಿಡ್ಕೊಂಡು ಹೋಗ್ತಾ ಕೋತಿ ಬಂದು. ಹ್ಞೂ ಹೋಗು ಅಪ್ಪಾಜಿ ತಗೊಂಡು ತಿನ್ನೋಗು, ಅಪ್ಪಾಜಿ ತಗೊಂಡು ತಿನ್ನೋಗು ತಿನ್ನು. ಹಾಯ್ ನಿಂಗಪ್ಪ ಅವರೇ, welcome to my live. Hi hi. Chennai ಹೌದಾ ಮೋನೇಶ್ ಅಂಕಲ್, ನಿಮ್ಮ ಚೆನ್ನಯ್ಯ ಎಂಥದ್ದು ಲೈಕ್? ಓ thank you. ಊಟ ಆಯಿತಾ? ಆಯಿತು, ನಿಮ್ದಾಯ್ತಾ? It's okay ಬಿಡು ಸೂರ್ಯ, ನೋಡೋಣ. ಗೋಪಾಲ್ ಅವರೇ hi, super, thank you.
ಮೀನು ತಿನ್ನ ಬುದ್ಧಿ ಮೀನು ಬುದ್ಧಿ ತಿಕ್ಕ.
Hello Geetha ಹೇಳಿ. ನಂದನ್ ಅವರೇ ಶ್ thank you thank you. ಇದೇನಿದು ಆಪ್ಷನ್ ಬಂದಿರೋದು? ಏ ಸೂರ್ಯ, ನೀನು ಕಮೆಂಟ್ ಮಾಡ್ತಿಲ್ಲ, ಅದ್ರ ಪಕ್ಕ ಒಂದು ಆಪ್ಷನ್ ಇದೆ ನೋಡು.
ಅಮ್ಮ ಅಮ್ಮ ಅಮ್ಮ
The photo
ಅಮ್ಮ ಅಮ್ಮ.
ಅಮ್ಮ ಇಲ್ಲ, ಮಕ್ಕೊಂಡಿದ್ದಾರೆ. ಹಾಯ್ ಗಾಯ್ಸ್, ಹಾಯ್ ಗಾಯ್ಸ್, ನಿಮ್ಗೇನೋ ಆಪ್ಷನ್ ಬಂದಿದೆ ನೋಡಿ guys. What are you doing?
ಮಿನ್ನಿ ದಾಟುಕೊಂಡು ಮಿನ್ನಿ ದಾಟುಕೊಂಡು ಮಿನ್ನಿ ದಾಟುಕೊಂಡು
Are you okay? Which city you Hubballi. ಹೌದಾ ನಿಂಗಪ್ಪ ಅವ್ರೆ, ನಿಮ್ಮದು ಹುಬ್ಳಿನಾ? ನಮ್ಮದು ಬೆಂಗಳೂರಣ್ಣ.
ಕೊಳ್ಳು
Thank you thank you.
ಕೊಳ್ಳು.
ಹ್ಞೂ ನಾವು ಅಪ್ಪ ಬರಲಿ ತಗೊಳ್ಳೋಣ. ಎಲ್ಲರದು ಊಟ ಆಯ್ತಾ? ಏನು ಬಂದಿದೆ ಗೀತಾ? ನಿಮ್ಮ ಕಮೆಂಟ್ ಮಾಡಿದ್ರಲ್ಲ, ಏನೋ ಬಂದಿದೆ ನೋಡಿಪ್ಪ. Nothing more option. ಹೋ ಹೌದಾ, ನಿಮ್ಗೆ ಬಂದಿಲ್ಲ, ಇಲ್ಲಿ ಬಂದಿದೆ ನೋಡಿ ಈಗ. ಒಂಥರ ಏನೋ ವೈ ಥರ ವೈ ಥರ ಬಂದು ಅದ್ರ ಕೆಳಗಡೆ ಹೇ ಬಂದಿದೆ ನೋಡಿ. ಊಟ ಆಯ್ತಲ್ಲ ಸುದರ್ಶನ್? ಊಟ ಆಯ್ತಾ ಸೂರ್ಯ? ಊಟ ಆಯ್ತಾ ನಂದನ್? ಊಟ ಆಯ್ತಾ ಗೋಪಾಲ್ ಅವರೇ? ಊಟ ಆಯ್ತಾ? Don't like some something but I am like it. Oh super, thank you thank you thank you thank you thank you. ಲೈವಿಗೆ ಒಂದು ಲೈಕ್ ಕೊಡಿ ಆಯಿತಾ? ಆಯಿತು ರೀ, ನಿಮ್ಮದು ನಂದು ಆಯಿತು. ಈಗಲೇ ಏನು ಈಗಲೇ ಈಗ ಬಂದಿದೆ like done, thank you. S K ಅವರೇ ಹಾಯ್, ಊಟ ಆಯಿತಾ? Shivappa hi, hi madam, good afternoon. Very good afternoon S K ಅವರೇ. ಊಟ ಹಾಂ ಆಯಿತು, ನಿಮ್ದು ಆಯಿತಾ ಎಸ್ ಕೆ ಅವರೇ?
ಇನ್ನೂ ಇಲ್ಲ, ಮಾಡಬೇಕು. ಹೌದಾ? ಓಕೆ ಓಕೆ, ಮಾಡಿ ಮಾಡಿ, ಟೈಮ್ ಆಯ್ತಲ್ವಾ? Thank you, thank you, thank you so much. Thank you, thank you, thank you. ಹ್ಞೂ, ಬರಲ್ಲ, ಹೋಗು ಅಲ್ಲಿ ತಿನ್ಕೋ, ಹೋಗು ತಿನ್ಕೊಂಡು ಮಕ್ಕೋ ಇನ್ನು. ಮತ್ತೆ ಎಲ್ಲಿ ಹೋಗಿದ್ರಿ ಇಷ್ಟು ದಿನ? ಎಲ್ಲೋಗೋಣ, ಇಲ್ಲೇ ಇದೆ, ಲೈವಲ್ಲೇ ಇದ್ದೀನಿ. ಭಾರತ ಇವತ್ತೇನು ಎಷ್ಟು ಗಂಟೆಗೆ ಕೂತ್ಕೊಂಡಿದ್ರು ಸೌಜನ್ಯ ಅವರು ಲೈವ್ಗೆ? ನಿಮ್ಮ ಅಕ್ಕ ಇನ್ನೂರ ಹತ್ತು, ಇನ್ನೂರ ಹತ್ತನೇ ಲೈಕ್ ನಂದೇನೆ. ಹಂಗೆ ಇಟ್ಕೊ, ನಿಮ್ಮ ಅಕ್ಕ ಗೊತ್ತೈತೆ ನೋಡು. ಏನು ಆಡ್ತೀಯ ನನ್ನ ಮಗನೇ. ಹೈಡಲ್ಲಿರೋರು ಬರೀ ಕಮೆಂಟ್ ಮಾಡಿ, ಹಾಗೆ ಲೈವ್ಗೆ ಒಂದು ಲೈಕ್ ಕೊಡಿ ಎಲ್ಲ. ಹೈಡಲ್ಲಿ ಏನು ಮಾಡ್ತಿದ್ದೀರಾ? ಜೀವನದಲ್ಲಿ ಅಲ್ಲಿ ದೋಸೆ ಹಾಟ್ ಬಾಕ್ಸ್ ನಾನು ತಕೊಬಲ್ಲ. I think English ಸ ಏನು second P U C fail ಆದವೆಲ್ಲ English ಮಾತಾಡಪ್ಪೋ. Lunch ವಾಸೆ ಸರ್ ಬಿಡು. ಶಿವಪ್ಪ ಏನಪ್ಪ, second P U C fail ಆದವೆಲ್ಲ ಇಂಗ್ಲೀಷಲ್ಲಿ ಮಾತಾಡ್ತಾವಲ್ಲಪ್ಪ. ಛೇ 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 ಛೇ, ಹೆಂಗೆ ಹೆಂಗೆ ಹೀಗಾಗಬಾರ್ದಾಗಿತ್ತೆಲ್ಲ. ಛೇ. ಹೈಡಲ್ಲಿ ಏನು ಮಾಡ್ತಿದ್ದೀರಾ? ಬನ್ನಿ ಕಮೆಂಟ್ ಮಾಡಿ ಗಾಯ್ಸ್. ಐದು ಜನ ಇದ್ದೀರಾ, ಐದರಿಂದ ಎರಡು, ಏಳರಿಂದ ಒಂದು. ಬನ್ನಿ ಕಮೆಂಟ್ ಮಾಡಿ. Monkey comment. ಅಯ್ಯೋ ಛೀ ಛೀ ಛೀ, second P U C fail ಆದವೆಲ್ಲ English ಬಡಿತಾವಲ್ಲಪ್ಪ. ಛೇ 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 ಛೇ, ಬಟ್ಲರ್ ಕನ್ನಡ, ಬಟ್ಲರ್ ಇಂಗ್ಲೀಷ್. ಛೇ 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 ಛೇ. ಹೈಡಲ್ಲಿ ಏನು ಮಾಡ್ತಿದ್ದೀರಾ? ಕಮೆಂಟ್ ಮಾಡಿ. ಹಾಗೆ ಲೈವ್ಗೆ ಒಂದು ಲೈಕ್ ಕೊಡಿ ಗಾಯ್ಸ್. ಎಲ್ಲ ತಿರುಗ್ತೈತಿ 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 ಎಲ್ಲ ಐತೆ. ಶೋ ಹೋಗಿ ತಗೋಬೋಗು ನೀನು. ವೆಂಕಟೇಶ್, ಅಯ್ಯೋ ದೇವ, ಎಲ್ಲಿಂದ ಹಿಡ್ಕೊ ಬಂದ್ವಲ್ಲ ಈ ಬಡೆತವೆಲ್ಲನಲ್ಲ, ಬಡೆತವೆಲ್ಲ ಎಲ್ಲಿಂದ ಹಿಡ್ಕೊ ಬಂದ್ರಪ್ಪೋ ರಾಮ. ಹೈಡಲ್ಲಿದ್ದವ್ರು ಕಮೆಂಟ್ ಮಾಡಿ. ಏನು ಮಾಡ್ತೀರಾ ಹೈಡಲ್ಲಿ? ಏನು ಮಾಡ್ತೀರಾ ಹೈಡಲ್ಲಿದ್ದು? ಬೋರ್ ಆಗಲ್ವಾ? ಬನ್ನಿ ಕಮೆಂಟ್ ಮಾಡಿ, ಮಾತಾಡಿ.
If you comment in Kannada, English will come there. Look at the comment. ಏನೋ ಅದನ್ನೇನೋ ಹೇಳ್ತಾರೆ. Muslim of the dead. ಏನು ಡೆಡ್ ಬ್ರೋ? ಒಂದು ನಿಮಿಷ. ಹೈಡಲ್ಲಿ ಏನು ಮಾಡ್ತೀರಾ? ಬನ್ನಿ ಕಮೆಂಟ್ ಮಾಡಿ. ಕನ್ನಡದಲ್ಲಿ ಕನ್ನಡದಲ್ಲಿ ಕಮೆಂಟ್ ಮಾಡಿರೋದು, ಇಂಗ್ಲೀಷಲ್ಲಲ್ಲ. ಬರುತ್ತೆ ನೋಡು ಆ ಕಮೆಂಟ ಎಲ್ಲಿ ಬರ್ತೈತೋ. ಕೋತಿ ಕಮೆಂಟ್ ಕನ್ನಡದಲ್ಲಿ ಬರ್ತಿದೆ ನೋಡಿ. ಹಾಂ, ಹೌದಾ? ಅಮೇಝಿಂಗ್. ಏನು ಬಿಡಿಪ್ಪ. ಯಾರ್ದು ಫೇಸ್ ಫೀಲಿಂಗ್ ಎಲ್ಲಿದೆ? ಹೌದು, ನಿನಗೇನಾದರೂ ಪ್ರಾಬ್ಲಮ್ ಇರು ಚಿನ್ನು, ಒಂದು ನಿಮಿಷ ಇರು. ನಿನಗೇನಾದರೂ ಪ್ರಾಬ್ಲಮ್ ವೆಂಕಟೇಶ? ನನ್ನ ಲೈವು ನನ್ನ ಇಷ್ಟ. ಯು ಏನಯ್ಯೋ ನಿಂದು? ಏನ್ರಿ ನಿಮ್ಮ ಪ್ರಾಬ್ಲಮ್ಮು? ಯಪ್ಪ, ಹೌದು ಏನು? ಬೇಡಮ್ಮ, ತಗೋ. ನಾಯಕನೇ ಪ್ರಿಯವು. Don't hide comment please. ಬನ್ನಿ ಗೆಳೆಯರೇ. ಓ, ಕನ್ನಡ ಕಮೆಂಟ್ ಕಮ್ ಕನ್ನಡದಲ್ಲಿ. ನೀನು ಇಂಗ್ಲೀಷಲ್ಲಿ ಹಾಕ್ತಿದ್ರೆ ಕನ್ನಡದಲ್ಲಿ ಟೈಮ್ ಬರ್ತಾ ಇದ್ದಲ್ವಾ? ನೋಡಿದ್ದೀನಿ ಬಿಡು, ನಾನು ಇನ್ನೊಂದರಲ್ಲಿ ನೋಡಿದೆ ಆಗಲೇ.